ಬೇಡ ಎಂದು ಬಿಡದ ಕಾಮುಕ, ಮಹಿಳೆಯನ್ನ ತಬ್ಬಿಕೊಂಡು ಕಾಮುಕನ ಅಟ್ಟಹಾಸ. ಹೌದು, I T city ಬೆಂಗಳೂರಿನಲ್ಲಿ ಕಾಮುಕರ ಅಟ್ಟಹಾಸ ಮುಂದುವರೆದಿದೆ. ವಾಕಿಂಗ್ ಹೋಗುತ್ತಿದ್ದ ಮಹಿಳೆ ಮೇಲೆ ಪಾಪಿಯೊಬ್ಬ ಏಕಾಏಕಿ ಹಿಂದೆಯಿಂದ ಬಂದು ಮೃಗದ ರೀತಿ ಎರಗಿದ್ದಾನೆ. ಪಾಪಿಯ ಕ್ರೌರ್ಯಕ್ಕೆ ಹೆಣ್ಮಕ್ಕಳು ಹೊರಗೆ ಬರೋಕೆ ಭಯಪಡುವಂತಾಗಿದೆ. ಈ ದೃಶ್ಯವನ್ನೊಮ್ಮೆ ನೋಡ್ಕೋಬಿಡಿ. ನಿನ್ನೆ ಕೋಣನಕುಂಟೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿರೋ ಘಟನೆ ಇದು. ಬೆಳ್ಳಂಬೆಳಗ್ಗೆ ಅಂದ್ರೆ ಮುಂಜಾನೆ ಐದು ಗಂಟೆಗೆ ಮಹಿಳೆ ವಾಕಿಂಗ್ ಹೋಗೋಕೆ ಅಂತ ಹೋದಾಗ ಏಕಾಏಕಿ ಹಿಂದೆಯಿಂದ ಬಂದಿದ್ದ ಕಾಮುಕನೊಬ್ಬ ಆಕೆಯನ್ನ ತಬ್ಬಿಕೊಂಡು ಹಿಂಸೆ ಮಾಡಿದ್ದಾನೆ. ಮುಂಜಾನೆಯ ಕಾಮುಕನ ಅಟ್ಟಹಾಸ ಮೆರೆದಿದ್ದಾನೆ. ಕಾಮುಕನ ಅಟ್ಟಹಾಸದ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ನೋಡಿ. ಅಂದಹಾಗೆ ಈ ಎಲ್ಲ ಸೀನ್ ರಾಜ್ಯ ರಾಜಧಾನಿ ಬೆಂಗಳೂರಿನ ಕೋಣನಕುಂಟೆಯ ಕೃಷ್ಣಾನಗರದಲ್ಲಿ ನಡೆದಿರೋ ಘಟನೆಯದ್ದು. ಕಳೆದ ಎರಡನೇ ತಾರೀಕು ಬೆಳಗ್ಗೆ ಐದು ಗಂಟೆಗೆ ವಾಕಿಂಗ್ ಮಾಡ್ತಾ ಇದ್ದ ಮಹಿಳೆ ಮೇಲೆ ಕಾಮುಕನೊಬ್ಬ ಹೀಗೆ ಲೈಂಗಿಕ ಕಿರುಕುಳ ನೀಡಿದ್ದಾನೆ ನೋಡಿ. ಹೀಗಾಗಿ I T ಸಿಟಿಯಲ್ಲಿ ಹೆಣ್ಮಕ್ಳಿಗೆ ಸುರಕ್ಷತೆಯೇ ಇಲ್ಲದಂತಾಗಿದೆ. ಒಂದೆಡೆ ಮಹಿಳೆ ಮುಂಜಾನೆಯೇ ವಾಕಿಂಗ್ ಹೋಗೋಕೆ ಅಂತ ನಿಂತಿರ್ತಾಳೆ. ಈ ವೇಳೆ ಅಲ್ಲಿಂದಲೇ ಆಕೆಯನ್ನ ಫಾಲೋ ಮಾಡಿದ್ದ ಒಬ್ಬ ಕಾಮುಕ ಸುತ್ತಮುತ್ತ ಯಾರೂ ಇಲ್ಲ ಅಂತ ಸೀದಾ ಮಹಿಳೆ ಹತ್ರ ಹೋಗ್ತಾನೆ ನೋಡಿ. ಈ ವೇಳೆ ಏಕಾಏಕಿ ಹಿಂದೆಯಿಂದ ತಬ್ಬಿಕೊಂಡು ತನ್ನ ಕಾಮುಕತನಕ್ಕೆ ಮುಂದಾಗಿದ್ದಾನೆ. ಈ ವೇಳೆ ಕಾಮುಕನಿಂದ ತಪ್ಪಿಸಿಕೊಂಡು ಹೋಗೋಕೆ ಮಹಿಳೆ ಮುಂದಾಗಿದ್ದು, ಆಗ ಕೂಡ ಹಿಂಬಾಲಿಸಿರೋ ಕಾಮುಕ ಆಕೆಯನ್ನ ಹಿಡಿದು ಕಿರುಚದಂತೆ ಬಾಯಿ ಮುಚ್ಚಿದ್ದಾನೆ. ರಕ್ಷಣೆಗಾಗಿ ಜೋರಾಗಿ ಮಹಿಳೆ ಕಿರುಚುತ್ತಾ ಇದ್ರು ಕಾಮುಕ ಬಿಡದಂತೆ ಆಕೆಯನ್ನ ಹಿಡಿದುಕೊಳ್ಳೋಕೆ ಪ್ರಯತ್ನಿಸಿದ್ದಾನೆ. ಈ ವೇಳೆ ಮಹಿಳೆ ಮತ್ತಷ್ಟು ಜೋರಾಗಿ ಕಿರುಚಿದ್ದು, ಆಗ ಮಹಿಳೆಯನ್ನ ಬಿಟ್ಟು ಆರೋಪಿ ಎಸ್ಕೇಪ್ ಆಗಿದ್ದಾನೆ. ಕಾಮುಕನ ಅಟ್ಟಹಾಸ ಎಲ್ಲವೂ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದ್ದು, ಹೆಣ್ಣು ಮಕ್ಕಳಿಗೆ ಬೆಂಗಳೂರಿನಲ್ಲಿ ರಕ್ಷಣೆಯೇ ಇಲ್ಲವಾ ಅನ್ನೋ ಅನುಮಾನ ಮೂಡಿದೆ. ಇನ್ನು ಮಹಿಳೆ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ರು ಪೊಲೀಸರು ದೂರು ದಾಖಲಿಸಿಕೊಳ್ಳಲು ಮೀನಾ ಮೇಷ ಎಣಿಸಿದ್ದಾರೆ ಅಂತ ಆರೋಪಿಸಲಾಗಿದೆ. ಘಟನೆ ನಡೆದು ಮೂರು ದಿನ ಆದ್ರೂ ದೂರು ಯಾಕೆ ದಾಖಲಾಗಿಲ್ಲ ಅಂತ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ವಿಡಿಯೋ ವೈರಲ್ ಆದ ಬಳಿಕ ಹೆಣ್ಣು ಮಕ್ಕಳು ಮನೆಯಿಂದ ಹೊರಬರಲು ಕೂಡ ಭಯಪಡುವಂತಾಗಿದೆ. ಒಟ್ನಲ್ಲಿ ಪೊಲೀಸರು ಇಂತಹ ಕಾಮುಕರು ಹಾಗೂ ಕಳ್ಳರನ್ನ ಹೆಡೆಮುರಿ ಕಟ್ಟಬೇಕಾಗಿದೆ. ಆದರೆ ಪೊಲೀಸರ ಭಯ ಇಲ್ಲದೆಯೇ ಕೆಲವರು ಇಂತಹ ಕೃತ್ಯಕ್ಕೆ ಮುಂದಾಗ್ತಾರೆ. ಇದಕ್ಕೆಲ್ಲ ಪೊಲೀಸರೇ ಒಂದು ಗತಿ ಕಾಣಿಸಬೇಕಾಗಿದೆ.